ಸಾವಿರದ ಇನ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳಕ್ಕೆ ಬಿಳಿ ಸುಳಿ ರೋಗ ತಗುಲಿ ಬೆಳೆ ಹಾಳಾಗಿರುವುದರಿಂದ ಚನ್ನರಾಯಪಟ್ಟಣ ತಾಲೂಕು ಕಲ್ಕೆರೆ ವಡ್ಡರಹಳ್ಳಿ ಕೃಷಿ ಭೂಮಿಯ ಬಿಳಿ ಸುಳಿ ರೋಗ ತಗುಲಿರುವ ಪ್ರದೇಶವನ್ನು ಶಾಸಕ ಸಿಎನ್ ಬಾಲಕೃಷ್ಣ ವೀಕ್ಷಿಸಿದರು. ಈ ವೇಳೆ ತಾಲೂಕು ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮೋಹನ್ ಕುಮಾರ್, ಕಸಬಾ ಹೋಬಳಿ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಕಿರಣ್, ಆತ್ಮ ಯೋಜನೆಯ ತಾಲೂಕು ವ್ಯವಸ್ಥಾಪಕ ಶ್ರೀನಿವಾಸ್ ಸೇರಿದಂತೆ ಇತರರು ರೈತರು ಹಾಗೂ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು.
ಆಗ ನನ್ನ ಪ್ರಕಾರ ತೆಂಗಿದ್ದು ಇದೇ ಥರ ಆಗಿರ್ಬೇಕು ಅನ್ಸುತ್ತೆ
ಅಣ್ಣ, ತೆಂಗಿಂದು ಅಣ್ಣ ಅದು ವೈಟ್ ಫ್ಲೈ, ವೈಟ್ fly ಅಣ್ಣ ಅದು.
ಅಲ್ಲ. ಈಗ ವೈಟ್ ಫ್ಲೈ ಇದು ಆಮೇಲೆ ಸುಳಿ ಬರುತ್ತಾ
ಹ್ಞೂ ಅಣ್ಣ, ಸುಲಿಗೆ ಬರುತ್ತಣ್ಣ. ಆಮೇಲೆ ಕಂಪ್ಲೀಟ್ ಈ ಥರ ಒಣಗ್ತಾ ಹೋಗ್ಬಿಡುತ್ತೆ ಅಣ್ಣ.
ಇದೆಲ್ಲ?
ಏನಾಗ್ತದೆ ಅಣ್ಣ, ಫುಡ್ ಪ್ರೊಡಕ್ಷನ್ ಆಗಲ್ಲ ಅಣ್ಣ. ಸೊ ಆಟೋಮೆಟಿಕಲಿ ಇದು ಹೋದಂಗೆ ಲೆಕ್ಕ ಅಣ್ಣ.
ಇದೇನಾದ್ರು ಶೀಡ್ಸ್ ಪ್ರಾಬ್ಲಮ್ ಏನಾದ್ರು ಬೇರೆ ಡಿಸೀಸ್?
ಹ್ಞೂ ಅಣ್ಣ, ಈಗ ನಮ್ಮಲ್ಲಿ ಇದನ್ನು ಕಂಡುಹಿಡ್ಲಿಕ್ಕೋಸ್ಕರ ಅಣ್ಣ ಇದು ಈಗ ಸ- ಮೂರು ಟೀಮ್ ಬಂದಿತ್ತಣ್ಣ.
ಇನ್ನೂ ರಿಸರ್ಚ್ ಆಗಿಲ್ಲ.
ಈ ಕಾರ್ಯಕ್ರಮ ಕಾಲೇಜಿಂದನೂ ಬಂದಿದ್ರಣ್ಣ, ಜಿ ಕೆ ವಿ ಬಂದಿದ್ರು, ಸೆಂಟ್ರಲ್ ಟೀಮಿಗೆ ಬಂದಿತ್ತಣ್ಣ. ಸ್ಯಾಂಪಲ್ ತಗೊಂಡು ಹೋಗಿದ್ದಾರಣ್ಣ. ಯಾಕಂದ್ರೆ ಇದು ಗಾಳಿ, ನೀರು, ಮಣ್ಣು, ಬೀಜ ಇರ್ಲಿಲ್ಲ ಅಣ್ಣ.
ಬದ್ದಾಳ ಬದ್ದಾಳ ಇದುವರೆಗೆ ಇದು ಇರ್ಲಿಲ್ಲ ಅಲ್ಲ ನಮ್ಮ
ಅಂದ್ರೆ ಹಿಂಗಾರಿನಲ್ಲಿ ಒಂದ್ ಸ್ವಲ್ಪ ಒಂದ್ ಐದ್ ಪರ್ಸೆಂಟ್ ಇರೋದಣ್ಣ, ಅಲ್ಲೊಂದು ಇಲ್ಲೊಂದು ಇರೋದು.
ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು ಬೇರೆ.
ಕಂಟಿನ್ಯೂಸ್ ಬೆಳೀತಿರೋದ್ರಿಂದ ಈ ತರ ಸಮಸ್ಯೆ ಇಲ್ಲ. ಹೋದಲ್ಲಿ ಬಂತು.
ಇವತ್ತು ಮೆಕ್ಕೆಜೋಳ ಇವತ್ತು ನಮ್ಮ ರೈತರಿಗೆ ಕೈ ಸೇರದಲ್ಲಿರ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು ಇದ್ರ ಬಗ್ಗೆ ಈಗ ಆಲ್ಮೋಸ್ಟ್ ಸಾಕಷ್ಟು ಕೂಡ ಮಾಧ್ಯಮಗಳಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಚರ್ಚೆ ಆಗ್ತಾ ಇದೆ. ನಾವಿವತ್ತು ಸ್ಥಳಕ್ಕೆ ಬರಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಕೆ ವಡ್ರಳ್ಳಿ ಗ್ರಾಮಕ್ಕೆ ಇವತ್ತು ಭೇಟಿ ನೀಡಿದ್ದೇವೆ. ಇದು ಮೊದಲು ಗರಿಗೆ ಆವರಿಸುತ್ತೆ. ಅದು ಸುಮಾರು ಹದಿನೇಳು ಹದಿನೆಂಟು ಗಂಟೆ ವ್ಯಾಪ್ತಿಯಲ್ಲಿ ಬಹುತೇಕ ಪೂರ್ಣ ಪ್ರಮಾಣದಲ್ಲಿ ಹರಡುತ್ತೆ ಅಂತಕ್ಕಂಥ ಮಾಹಿತಿ. ಈಗಾಗಲೇ ತಜ್ಞರು, ಕೃಷಿ ತಜ್ಞರು ಇದ್ರ ಬಗ್ಗೆ ರಿಸರ್ಚ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ನಮಗೆ ಜೋಳದ ಒಳ್ಳೆ ಬೆಳೆಯಾಗಿತ್ತು. ರೈತರಿಗೆ ಬಹುಶಃ ಸುಮಾರು ಒಂದು ಎಕರೆಗೆ ಒಂದು ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ತನಕ ಕೂಡ ಖರ್ಚು ಕಳೆದು ಸಿಗುವಂಥ ಅವಕಾಶ ಆಗಿತ್ತು. ಇದರಿಂದ ಇವತ್ತು ರೈತರಿಗೆ ತುಂಬ ನಷ್ಟ ಆಗ್ತಾ ಇದೆ. ಇವತ್ತು ನಮ್ಮ ಭಾಗದಲ್ಲಿ ಪೂರ್ವ ಮುಂಗಾರು ಪ್ರಾರಂಭ ಆಯಿತು, ಅದರ ಮಧ್ಯದಲ್ಲಿ ಮಳೆ ಕೊರತೆ ಆಯಿತು. ಈಗ ಕೇವಲ ಹದಿಮೂರು ಪರ್ಸೆಂಟ್ ಮಾತ್ರ ಶೋಯಿಂಗ್ ಆಗಿದೆ ಇದು ಮೆಕ್ಕೆಜೋಳ.
ಬಿತ್ತನೆ ಬಿತ್ತನೆ ಆಗಿದೆ.
ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾಡ್ದು ಕೆ ಡಿ ಪಿ ಮೀಟಿಂಗ್ ಕೂಡ ಇದೆ. ಮೊನ್ನೆ ಉಸ್ತುವಾರಿ ಸಚಿವರಿಗೂ ಕೂಡ ಒತ್ತಾಯ ಮಾಡ್ತೇವೆ. ಇವತ್ತು ನಮ್ಮ ಏನು ನಮ್ಮ ಮೆಕ್ಕೆಜೋಳ ಬೆಳೆಗಾರರಿದ್ದಾರೆ, ಏಕೆಂದರೆ ಈ ಸಲ ನನ್ನ ಪ್ರಕಾರ ಬೆಳೆ ಕೈ ಸೇರುವಂಥದ್ದು ಬರೀ ಭಾರಿ ಕಷ್ಟ ಇದೆ. ನನ್ನ ಪ್ರಕಾರ ಏನಾದರೂ ಮೂವತ್ತೈದು ಕ್ವಿಂಟಾಲ್ ಜೋಳ ಬೆಳೀತಕ್ಕಂಥವ್ರಿಗೆ ಒಂದು ಮೂರು ಕ್ವಿಂಟಾಲು ನಾಲ್ಕು ಕ್ವಿಂಟಾಲ್ ಸಿಗೋದು. ಇದಕ್ಕೊಂದು ಸ್ವಲ್ಪ ಪರಿಹಾರನೂ ಕೂಡ ಸರ್ಕಾರ ಘೋಷಣೆ ಮಾಡಬೇಕಾಗುತ್ತೆ ಈ ಬಗ್ಗೆ. ಅದಕ್ಕೋಸ್ಕರ ಇವತ್ತು ಫೀಲ್ಡ್ ವಿಸಿಟ್ ಕೂಡ ಮಾಡಿದ್ದೀವಿ. ನಾವು ಅಧಿವೇಶನದಲ್ಲೂ ಕೂಡ ಇದ್ರ ಬಗ್ಗೆ ಪ್ರಸ್ತಾಪ ಮಾಡ್ತೀವಿ. ಬಹುಶಃ ಆಗಸ್ಟ್ ತಿಂಗಳಲ್ಲಿ ಅಧಿವೇಶನದ ಒಂದು ದಿನಾಂಕ ಕೂಡ ಹತ್ತು ದಿವಸದ್ದು ಅದು ಮಳೆಗಾಲದ ಒಂದು ಅಧಿವೇಶನ ನಿಗದಿ.
ಒಂದ್ ಎಕರೆ ಇಪ್ಪತ್ತೈದು ಸಾವಿರ ಖರ್ಚು ಬರುತ್ತೆ ಕಣ ಇದು.
ಇದನ್ನ ಕೊಯ್ಲು ಮಾಡಿ ಮತ್ತೊಂದು ಮಾಡೋಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅಟ್ಲೀಸ್ಟ್ ಅದೆಲ್ಲ ಕಳೆದ ಒಂದು ಮೂವತ್ತು ಸಾವಿರನಾರು ಎಕರೆ ಸಿಗ್ತಿತ್ತು ಅಲ್ಲ ಇರೋ ವಿಚಾರ.
ಸಿಗ್ ನಿವ್ವಳ ಲಾಭ
ಈಗ ಅದು ಕೂಡ ಕೈ ಸೇರ್ತಿಲ್ಲ, ಹಾಕಿರ್ತಕ್ಕಂಥ ಖರ್ಚು ಕೂಡ ಬರದಲ್ಲೇ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿರುವಂಥ ಹಿನ್ನೆಲೆಯಲ್ಲಿ ಸರ್ಕಾರ ರೈತರ ಒಂದು ಹಿತರಕ್ಷಣೆಗೆ ಒಂದು ಬದ್ಧತೆಯನ್ನು ತೋರಿಸ್ಬೇಕು.
ಸಿಗ್ತಾ ಇಲ್ಲ.
ಇದಕ್ಕೆ ಪರಿಹಾರನೂ ಕೂಡ ಘೋಷಣೆ ಮಾಡಬೇಕು ಎಕರೆವಾರು. ಇದು ಬೇಕಾದ್ರೆ ನಿರ್ದಿಷ್ಟವಾಗಿ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳಿಂದ ಪೂರ್ಣ ಮಾಹಿತಿನ ತಗೊಂಡು ಸರ್ವೆ ನಂಬರ್ ಆಧಾರದಲ್ಲಿ ರೈತರ ಹೆಸರನ್ನು ನೋಂದಣಿ ಮಾಡ್ಕೊಂಡು ಪರಿಹಾರನೂ ಕೂಡ ಘೋಷಣೆ ಮಾಡಬೇಕು ಅಂತ ಈ ಮೂಲಕ ರೈತರ ಪರವಾಗಿ ವಿಶೇಷವಾಗಿ ಒತ್ತಾಯ ಮಾಡ್ತೇವೆ.